ಸಿಲಿಂಡರ್ ದರ ಏರಿಕೆಗೆ ಆಕ್ರೋಶ ಹೆಚ್ಚಾಗ್ತಾ ಹೋಗ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಬಿಜೆಪಿ ಕಚೇರಿ ಮುಂದೆ ಯುವ ಕಾಂಗ್ರೆಸ್ protest ಮಾಡ್ತಾ ಇದೆ. ನಿನ್ನೆ ಅಷ್ಟೇ ವಿವಿಧ ಕಡೆಗಳಲ್ಲಿ ಕಾಂಗ್ರೆಸ್ ಸಿಲಿಂಡರ್ ದರ ಏರಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ವಿರುದ್ಧ ಹೋರಾಟಕ್ಕೆ ಇಳಿದಿತ್ತು. ಒಂದು ಕಡೆ ಜನಾಕ್ರೋಶ ಯಾತ್ರೆ, ಮತ್ತೊಂದು ಕಡೆ ಬಿಜೆಪಿ ವಿರುದ್ಧದ ಕಾಂಗ್ರೆಸ್ ಹೋರಾಟ. ಬಿಜೆಪಿ ಕಚೇರಿಯ ಭದ್ರತೆಗೆ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಮೂವತ್ತು ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಲಿಕ್ಕೆ ಯತ್ನ ಮಾಡಿದ್ದಾರೆ. ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದು ಕರೆದೊಯ್ದಿದ್ದಾರೆ.
ಜನತೆಗೆಲ್ಲ ಅನ್ಯಾಯ ಆಗ್ತಿದೆ. ಏನಿಂದು ಬಿ ಜೆ ಪಿ ಸರ್ಕಾರ ಆ ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಎಕ್ಸ್ಟ್ರಾವನ್ನು ಮಾಡಿದೆ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಹಾಲು ದರ ಮತ್ತು ಮೊಸರು ಎಲ್ಲದರ ಮೇಲೂ ಜಿ ಎಸ್ ಟಿಯಿಂದ ಹಿಡ್ದು ದರ ಏರಿಸ್ತಾನೆ ಇದ್ದಾರೆ. ರಾಜ್ಯದಲ್ಲಿ ಜನ ಬದುಕಬೇಕು ಅಂತಂದರೆ ರಾಜ್ಯದಲ್ಲಿ ಜನ ಬದುಕಬೇಕು ಅಂದರೆ ಬೆಲೆ ಏರಿಕೆ ಕಡಿಮೆ ಆಗಬೇಕು. ಇವರು ಏಕಾಏಕಿ ಎಲ್ಲ ಎಲ್ಲ ಸಂದರ್ಭದಲ್ಲೂ ಬೆಲೆ ಏರಿಕೆ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಜನರ ಹೊಟ್ಟೆ ಹೊಟ್ಟೆ ಮೇಲೆ ರಾಜ್ಯದಲ್ಲಿರೋ ಜನತೆಗೆಲ್ಲ ಅನ್ಯಾಯ ಆಗ್ತಿದೆ. ಏನಿಂದು ಬಿ ಜೆ ಪಿ ಸರ್ಕಾರ ಆ ಗ್ಯಾಸ್ ಬೆಲೆ ಐವತ್ತು ರೂಪಾಯಿ ಎಕ್ಸ್ಟ್ರಾವನ್ನು ಮಾಡಿದೆ. ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ, ಹಾಲು ದರ ಮತ್ತು ಮೊಸರು ಎಲ್ಲದರ ಮೇಲೂ ಜಿ ಎಸ್ ಟಿಯಿಂದ ಹಿಡ್ದು ದರ ಏರಿಸ್ತಾನೆ ಇದ್ದಾರೆ. ರಾಜ್ಯದಲ್ಲಿ ಜನ ಬದುಕಬೇಕು ಅಂತಂದರೆ ರಾಜ್ಯದಲ್ಲಿ ಜನ ಬದುಕಬೇಕು ಅಂದರೆ ಬೆಲೆ ಏರಿಕೆ ಕಡಿಮೆ ಆಗಬೇಕು.